ಅವೇನು ಬೇವು?
ಅಮ್ಮನ ಕುರ್ತಿ ನಾನು ಬಂದ್ರೆ ಕೇಸೆಲ್ಲ ಓದಿರ್ತೇವೆ ಬಾಳ.
ಹೌದನ?
ಹ್ಮ್.
ಯಾರನ್ನ
ಯಮ್ಮ, ದಿನ ಎಷ್ಟು ಲಾಭ ಆಕೈತೆ?
ಏನ್ ಬಿಡಪ್ಪ, ನೋಡಿ ಈಗ ಅರವತ್ತು ರೂಪಾಯಿ ಖರೀದಿ ಐತಿ ನನಗದ.
ಹ್ಮ್
ಐವತ್ತು ಕೊಡಾಕತ್ತೇನ ಗುರ್ತದ ಮನುಷ್ಯರಂದ್ರೆ ಹಿಂಗ.
ಹ್ಮ್
ಅರವತ್ತು ರೂಪಾಯಿ ಖರೀದಿನ ಐತಿ, ಒಂದ್ ನೂರ ಅರವತ್ತು.
ಕಾಯಂ ನೀನ್ ಅಂತೇಳಿ ನನ್ನ ಮಗಳು ನೀನು ನನ್ನ ಅಂತೇಳಿ ಓದಿರ್ತೇವೆ ನಿನ್ನ ಅಂತೇಳಿ ಪ್ಯಾಟಿಗೆ ಬಂದ್ರ
ಅದಾರಿ ಏನ್ ಹೇಳಕತ್ತೇನಿ, ತಮ್ಮ ತಗೋಯ್ಯ.
ಯಾವ ಊರಮ್ಮ?
ಏನು
ಬೇಲೂರ.
ಯಾವ
ಒಂದ್ ಕಿಲೋ ಹಾಕ್ತೇವ ನೀನು.
ಒಂದ್ ತೆಗಿ ಹಣ್ಣದ್ರ ನಾ ಹೇಳ್ತೇನೆ, ಒಂದ್ ತೆಗಿ ಅದನ್ನ.
ಒಂದ್ ತೆಗಿವ.
ಒಂದ್ ತೆಗಿದೆ ಅದ್ರ ಒಂದ್ ತೆಗಿ ರೊಕ್ಕ ಕೊಡಂತಲ್ಲ ಬಾಯ್ ಮಂಗಲೇ
ತಗೋ ಆತ.
ಬ್ಯಾಡ ನಾಗನ್ನ ದುಡ್ಡಾಗತ್ತೆ ಹೆಚ್ಚು ಕೊಡ್ತಾನೆ.
ಅವನೊಂದ್ ಅರ್ಧ ಕಿಲೋ ತಗೋ.
ತಗೋ ನೀನು ತಗೋ, ಅನ್ನ ಹೆಚ್ಚು ಕೊಡ್ತಾನೆ ನೀನು. ಅವ್ರನ್ನ ನೋಡ ನೋಡ್ತಾನ
ಅದ್ ಬೇಡ. ಸಣ್ಣ ದೊಡ್ಡದೈತಿ, ಸಣ್ಣ.
ಬ್ಯಾಡ ಬ್ಯಾಡ, ಏನ್ ತುಟ್ಟೈತಿ ಚಲೋ ಇದ್ರ ತಿನ್ನ, ಚಲೋ ಇರ್ಲಿಕ್ಕ ಬ್ಯಾಡ. ಹೋಗಿ ಹೇಳ್ತೈತಿ ನಾನು.
ನಾವು
ರೇಟ್ನಾಗ ಬರಂಗಿಲ್ಲ ಅದು. ನೂರ ಎಂಬತ್ತು ರೂಪಾಯಿ ಎಪ್ಪತ್ತು ಕೊಡ್ಬೇಕು ನಾವು.
ಬೆಳಗ್ಗೆ ಎಷ್ಟು ಗಂಟೆಗೆ ಬಂದಿರ್ತೇಮ್ಮ?
ಏನ್ ಬಿಡಿಯಪ್ಪ, ಈಗ ಎಂಟು ಗಂಟೆಗೆ ಬರಾಕತ್ತಾನ, ಎಂಟು ಗಂಟೆಗೆ ಬಂದು ಅಂಗಡಿ ಹಾಕೊಂಡು.
ಹ್ಮ್
ಎಂಟು ಗಂಟೆ ಬಂದಿ.
ಹ್ಞೂ
ಸಾಯಂಕಾಲ ಎಷ್ಟು ಗಂಟೆ ತನಕ ಇರ್ತಿ?
ಏನು
ಸಾಯಂಕಾಲ ಎಷ್ಟೊತ್ತಿನ ಮಟ ಇರ್ತೀಯಮ್ಮ?
ಒಂಬತ್ತರ ಮಟ, ಒಂಬತ್ತರ ಮಟ.
ಹೋಗೋ ಮುಂದ್ ಮತ್ತೊಂದ್ ಕೆಜಿ ಒಯ್ತಾನ ಮನಿಗಿದ್ದಾಗ ಹೋಗೋ ಮುಂದ್. ಒಂಬತ್ತರ ಮಟ ಇರ್ತೀಯ? ಒಂಬತ್ತರ ಮಟ ಇದ್ರ ತೊಗೊಂಡೋಕೆ ತಗೋ.
ಮತ್ತೇನ್ ಬೇಕು?
ಅದನ್ನ ಹೆಂಗ್ ಕೊಟ್ಟಿ?
ಒಂದ್ ತಗೋಲ್ಪ ಒಯ್ರಿ.
ಆಯಮ್ಮ, ಇದನ್ನ ಹೆಂಗ್ ಕೊಟ್ಟಿ?
ಒಂದ್ ನೂರ ಇಪ್ಪತ್ತೇಳು, ಒಂದ್ ನೂರ ಇಪ್ಪ ನೂರು ರೂಪಾಯಿ ಕೊಡತ್ತೆ, ಎಂಬತ್ತು ಒಯ್ಲಿ. ನನ್ ಪದ್ಧತಿ ಕೊಡಕತ್ತಾನ ಮತ್ತೆ ಕರೆ ಹೇಳ್ಬೇಕತ್ತದ.
ಅರ್ಧ ಕಿಲೋ ಕೊಡು. ಹಾ, ಅರ್ಧ ಅರ್ಧ ಕಿಲೋ ಕೊಡಾಕ ಹೋಗೋ ಮುಂದ್ ಒಯ್ತೇನೆ. ಅಯ್ಯ, ಇದನ್ನೊಂದ್ ಕಿಲೋ ಅದೊಂದ್ ಕಿಲೋ, ಈಗ ಅರ್ಧ ಕಿಲೋ.
ಒಂದ್ ಕಿಲೋ ಹಚ್ಚಿ ಬಿಡ, ಕಿಲೋ ಹತ್ತ ಸುಮ್ಮನೆ ಒಂದ್ ಕಿಲೋ ಹತ್ತವು.
ಎಂಬತ್ತು ರೂಪಾಯಿ ಕಿಲೋ ಹೇಳಿದ್ಯಾ?
ಎಂಬತ್ತು ನೂರು ರೂಪಾಯಿ ಕೊಡ್ಬೇಕು. ಏನು ಬಸರ ಐತೆ.
ಹ್ಮ್ ಹ್ಮ್ ಹಣ್ಣು ಚಲೋ ಹೋಗಿ ನೋಡ್ತಾನೆ ಹೆಚ್ಚಿಗೆ.
ಹೆಸರೇನಮ್ಮ ನಿಂದ?
ತೆಗಿ ಒಂದ್ ತೆಗಿ, ಒಂದ್ ಒಂದ್ ತೆಗಿ.
ಹೆಸರು ಕೇಳತ್ತ ನೋಡ ಇದನ್ನ ಒಂದ್.
ನಾ ಏಳ್ಸ್ಬೇಡ, ನನ್ನ ಏಳ್ಸ್ಬೇಡ.
ಹೆಸರು ಕೇಳ್ತಾನ ಮೊಮ್ಮಗ ಹೇಳ.
ಅಮ್ಮ.
ಈ ವಯಸ್ಸಿನಾಗ ಇವರು ದುಡಿತಾರಂದ್ರೆ ಗ್ರೇಟ್.
ಹೆಸರು ಕೇಳ್ತ ನೋಡ ಅಮ್ಮ.
ಪಾರ್ವತಿ ಕರಿಯಮ್ಮ.
ಈಗ ಬರೋದು ಗಡಿಯಾರ ಬ್ಯಾಂಕ್ ಬಾಜು ಹೋಗಿ ವಿಸಿಟ್ ಮಾಡಿರಿ.
ಹೌದಾ?
ಹಣ್ಣೆಲ್ಲ ಚಲೋ ಇರ್ತಾವೆ. ಹೋಗಿ ವಿಸಿಟ್ ಮಾಡಿ ಖರೀದಿಸ್ರಿ. ಧನ್ಯವಾದಗಳು.
ಈಗ ಇದನ್ನ ಕಟ್.